ಬೀದರ್ ಜಿಲ್ಲೆಯ ಬಸವಕಲ್ಯಾಣ ಮತಕ್ಷೇತ್ರದ ಸಮಗ್ರ ಶೈಕ್ಷಣಿಕ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿದ ಶಾಸಕ ಶರಣು ಸಲಗರ್, ಬಸವಕಲ್ಯಾಣ ತಾಲೂಕಿಗೆ 7 ಕೆಪಿಎಸ್ಸಿ ಶಾಲೆಗಳು ನೂತನವಾಗಿ ಮಂಜೂರಾಗಿವೆ. ಆ ಶಾಲೆಗಳಿಗೆ ಕೂಡಲೇ ಇಂಗ್ಲಿಷ್ ಶಿಕ್ಷಕರನ್ನ ಕೊಡಿಸಬೇಕೆಂದು ನೂತನ ಹುಲಸೂರು ತಾಲೂಕಿಗೆ ಬಿಇಒ ಕಚೇರಿ ಇಲ್ಲ, ಹಾಗೆ ಅತಿಥಿ ಶಿಕ್ಷಕರಿಗೆ ಕೇವಲ 12,000 ಸಂಬಳ ನೀಡಲಾಗ್ತಿದೆ, ಅದನ್ನು ಹೆಚ್ಚಿಸಬೇಕು ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಡಿ ಗ್ರೂಪ್ ಹುದ್ದೆ ಭರ್ತಿ ಮಾಡಬೇಕು. ಹಲವು ಸರ್ಕಾರಿ ಶಾಲೆಗಳಲ್ಲಿ ಏಕೋಪಾಧ್ಯಾಯ ಶಿಕ್ಷಕರಿದ್ದಾರೆ, ಕೂಡಲೇ ಖಾಲಿ ಇರುವ ಸ್ಥಳಗಳಲ್ಲಿ ಶಿಕ್ಷಕರನ್ನ ಭರ್ತಿ ಮಾಡಬೇಕು. ಇನ್ನು ಬಸವ ಕಲ್ಯಾಣದಲ್ಲಂತೂ ಮತಕ್ಷೇತ್ರದ ಗಡಿಭಾಗದಲ್ಲಿರುವ ದೇವನಾಳ, ಮಾಚನಾಳ್, ಕೋಟ್ಮಾಳ್ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಮರಾಠಿ ಮಾಧ್ಯಮ ಶಾಲೆಗಳಿದ್ದು ಅವುಗಳನ್ನು ಕನ್ನಡ ಮಾಧ್ಯಮ ಶಾಲೆಗಳಾಗಿ ಪರಿವರ್ತಿಸಬೇಕು. ಹಾಗೂ ಹುಲಸೂರು ತಾಲೂಕಿನಲ್ಲಿ ಕೇವಲ 18 ಹಳ್ಳಿಗಳಷ್ಟೇ ಇವೆ. ಉಳಿದ ಹಳ್ಳಿಗಳನ್ನು ಹುಲಸೂರು ತಾಲೂಕಿಗೆ ಸೇರ್ಪಡೆ ಮಾಡಿ ಅದನ್ನು ಪರಿಪೂರ್ಣ ತಾಲೂಕು ಮಾಡಬೇಕೆಂದು ಸದನದ ಗಮನ ಸೆಳೆದಿದ್ದಾರೆ.
ಧನ್ಯವಾದಗಳು ಮಾನ್ಯ
ಪ್ರಶ್ನೆ ಸೀಮಿತವಾಗಿ.
ಎರಡೇ ನಿಮಿಷ ಅಧ್ಯಕ್ಷರೇ.
ಬೇಡ.
ಮಾನ್ಯ ಅಧ್ಯಕ್ಷರೇ, 1928ನೇ ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಮಾನ್ಯ ಶಿಕ್ಷಣ ಸಚಿವರಿಗೆ ಕೇಳಕ್ ಬಯಸ್ತೀನಿ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರ ಕೊಟ್ಟರ ಅಧ್ಯಕ್ಷರೇ. ವಿಶೇಷವಾಗಿ ಬಸವ ಕಲ್ಯಾಣ ನನ್ನ ಬಾರ್ಡರ್ ತಾಲೂಕು ಅಧ್ಯಕ್ಷರೇ, ನನ್ನ ಪೂರಾ ಮಹಾರಾಷ್ಟ್ರ ಹತ್ಕೊಂಡು ತಾಲೂಕಾದ ಅಧ್ಯಕ್ಷರೇ.
ಗೊತ್ತಿದೆ, ಮುಂದಕ್ಕೆ ಹೋಗಿ.
7 KPS ಶಾಲೆಗಳು ಈ ಸಲ ನಾನು ಹೊಸದಾಗಿ ಸ್ಯಾಂಕ್ಷನ್ ಮಾಡಿ ನನ್ನ ವಿಧಾನಸಭಾ ಮತಕ್ಷೇತ್ರ ಕೊಟ್ಟರ ಅಧ್ಯಕ್ಷರೇ, 7 KPS ಶಾಲೆಗಳು.
ಓಕೆ.
ಅದಕ್ಕೆ ಸಮಸ್ತ ಬಸವ ಕಲ್ಯಾಣದ ಮಹಾಜನತೆಯ ಪರವಾಗಿ ಶಿಕ್ಷಣ ಸಚಿವರಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನಮ್ಮ ರಹೀಂ ಖಾನ್ ಬಿ ಪ್ರಯತ್ನ ಇರ್ಬೋದು, ಮತ್ತು ಅವ್ರ ಹೆಸರು ತಗೊಂಡಿಲ್ಲ ಅಂದ್ರೆ ತಪ್ಪಾಗ್ತದ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಅಧ್ಯಕ್ಷರೇ.
ಅದು ಮತ್ತೆ ಸಪ್ರೇಟ್ ಹೋಗಿ ಹೇಳಿ, ಈಗ ಮುಂದುವರಿಸಿ, ಪ್ರಶ್ನೆ ಮುಂದುವರಿಸಿ ಮಾರ್ರೆ.
ಅಧ್ಯಕ್ಷರೇ, ಸಮಸ್ಯೆ ಏನದ ಅಂದ್ರೆ ಅಧ್ಯಕ್ಷರೇ, ಸಚಿವರಿಗೆ ಧನ್ಯವಾದ ಹೇಳ್ತೀನಿ. ಮತ್ತೆ ಬಾರಿ ಆ ಎಲ್ಲ 7 KPS ಶಾಲೆಗಳು ಅವ್ರ ಕಡೆಯಿಂದ ಒಯ್ದು ಭೂಮಿ ಪೂಜೆ ಮಾಡಿಸ್ತೀನಿ ಬಸವ ಕಲ್ಯಾಣ ತುಂಬಾ ಬ್ಯಾನರ್ ಹಾಕಿ ಅಧ್ಯಕ್ಷರೇ.
ಆಯ್ತು, ಇದು ಪ್ರಶ್ನೆ ಕೇಳಿ.
ಅದು ಒಂದು. ಅಧ್ಯಕ್ಷರೇ, KPS ಶಾಲೆಗಳೊಳಗೆ ಒಂದು ಸಣ್ಣ ತೊಂದರೆ ಏನಪ್ಪಾ ಅಂದ್ರೆ, ನಮ್ಮ ಭಾಗದೊಳಗೆ ಈಗ ಬಿ ಅಧ್ಯಕ್ಷರೇ ಇಂಗ್ಲಿಷ್ ಭಾಷೆ ಅಂದ್ರೆ ಕಬ್ಬಿಣದ ಕಡಲೆ ಅದ ನಮ್ಮ ಕಡೆ, ಭಾರಿ ಸಮಸ್ಯೆ ಅದ ಅದು. ಅದು ತಮ್ಮ ಗಮನಕ್ಕೆ ಬಂದೋ ಇಲ್ಲೋ ಗೊತ್ತಿಲ್ಲ. ತಾವು ಈ ಕಡೆ ಎಲ್ಲ ಕೇರಳ ಇಂಗ್ಲಿಷ್ ಮಾಧ್ಯಮದ ಕಲ್ತೀರಿ, ನಿಮ್ಗೆ ಅದು ಏನ್ ತೊಂದರೆ ಗೊತ್ತಿಲ್ಲ ಅಧ್ಯಕ್ಷರೇ.
ಅದಕ್ಕೆ ಪ್ರಶ್ನೆ ನಿಮ್ದು, what is the question?
ಅದಕ್ಕೆ ದಯಮಾಡಿ ಅದೇ ಹೇಳ್ತೀನಿ ಅಧ್ಯಕ್ಷರೇ.
ಶರಣ್, KPS ಶಾಲೆ ಹೊಸ ತಾಲೂಕು ಆರೋಗ್ಯ ಕಚೇರಿ ಪ್ರಶ್ನೆ ಅಂತ
ಅಧ್ಯಕ್ಷರೇ, ತಾಲೂಕಾ ಅಂತ ಬಂದ್ರೆ ನಿಮ್ಗೆ ಆಶ್ಚರ್ಯ ಅನಿಸ್ತದೆ.
ಅಲ್ಲ, ಪ್ರಶ್ನೆ ಕೇಳಿ ಇವ್ರೆ.
ಪ್ರಶ್ನೆ ಕೇಳತ್ತೀನಿ ಅಧ್ಯಕ್ಷರೇ. ಇವತ್ತು ನಮ್ಮಲ್ಲಿ BO ಕಚೇರಿ ಬೇಕು ಬೇಕು ಅಧ್ಯಕ್ಷರೇ.
ಹಾ, ಅದನ್ನ ಹೇಳಿ.
ಮೊಳಕಾಲಿನ ಸಂಬಂಧ ಕೇಳಂದ್ರೆ ನೀವು ಟೊಂಕದೇನು ಕೇಳಬೇಡ ಅಂದ್ರೆ ಹೆಂಗ ಅಧ್ಯಕ್ಷರೇ?
ಹಾಗೆಲ್ಲ ನೀವು KPS staff, ನೀವು ಪ್ರಶ್ನೆ
ಮೊಳಕಾಲಿನ ಸಮಸ್ಯೆ ಅಂದ್ರೆ ಟೊಂಕದ್ನು ಹೇಳ್ಬೇಕಾಗ್ತದೆ ನಮ್ಮ ಸಮಸ್ಯೆ ಏನದ ಅಂತೇಳಿ.
ನೋಡಿ
ನೀವು ಮೊಳಕಾಲಿನ ಕೇಳಿದ್ವಿ ಅದೇ ಕೇಳಂದ್ರೆ ಹೆಂಗ ಅಧ್ಯಕ್ಷರೇ ತಾವು?
ಶರಣ್ ಸರ್, ನೀವು ಪ್ರಶ್ನೆ ನಿಮ್ದು ಇಲ್ಲಿ ಇರೋದು BO office ಬಗ್ಗೆ, ಅದು ಬಿಟ್ಟು ನೀವು KPS ಗೆ ಹೋಗಿದ್ದೀರಿ, ಆಗ್ತದ?
ಹೌದು ಅಧ್ಯಕ್ಷರೇ, KPS school ಹೇಳ್ತೀನಿ ಅಧ್ಯಕ್ಷರೇ, ಏನ್ ಸಮಸ್ಯೆ ಅದ ಹೇಳ್ಬೇಡ ಅಧ್ಯಕ್ಷರೇ ನಾನು.
ನೀವು ಅದನ್ನು ಕೇಳಿ ಈಗ, ಅದು ಸಪ್ರೇಟ್ ಹೋಗಿ ಹೇಳಿ ಮಾತಾಡಿ, ಇಲ್ಲಿ ಪ್ರಶ್ನೆ ಕೇಳಿ ಈಗ.
ಅದಕ್ಕೆ ದಯಮಾಡಿ ಸಚಿವರೇ, ನಮ್ಮಲ್ಲಿ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಕರಿಗೆ ಕೊಡ್ರಿ. ಮತ್ ಯಾವುದೇ ಶಾಲೆಗೆ ಅಧ್ಯಕ್ಷರೇ ಡಿ ಗ್ರೂಪ್ ಕೆಲಸ ಮಾಡೋರಿಲ್ಲ, ಹೋಗಿ ಟೀಚರ್ಗಳೇ ಹುಡುಕ್ಬೇಕು ಅಧ್ಯಕ್ಷರೇ ಶಾಲಿ.
ಇದು ಮುಗೀತಾ? BO ಕಚೇರಿ ಮುಗೀತಾ?
ದಯಮಾಡಿ ಅದು ಒಂದು. ಅತಿಥಿ ಶಿಕ್ಷಕರಿಗೆ ಅಧ್ಯಕ್ಷರೇ ದಯಮಾಡಿ 12,000 ಸ್ಯಾಲ್ರಿ ಕೊಡ್ಲತ್ತೀರ ಅವರಿಗೆ. ಅವ್ರ ಜೊತೆ ಕೆಲಸ ಮಾಡೋರು ಸ್ಯಾಲ್ರಿ ಏನ್ ತೋತಾರೆ? 80,000 1 ಲಕ್ಷ ರೂಪಾಯಿ ಸ್ಯಾಲ್ರಿ ಬಾಜು ಕೆಲಸ ಮಾಡೋನ್ ತೋತಾನ.
ಓಕೆ
ಅವ್ರು 12,000ದೊಳಗೆ ಯಾವ ರೀತಿ ಕೆಲಸ ಮಾಡ್ಬೇಕು ಅಧ್ಯಕ್ಷರೇ? ಅದಕ್ಕೆ ದಯಮಾಡಿ ಅತಿಥಿ ಶಿಕ್ಷಕರಿಗೆ ಒಳ್ಳೆ ಸಂಬಳ ಕೊಡ್ತಕ್ಕಂಥದ್ದಾಗಲಿ.
ಓಕೆ, ಮಾನ್ಯ
ಅಧ್ಯಕ್ಷರೇ, ಇನ್ನೊಂದು ಲಾಸ್ಟ್ ಕ್ವಶನ್ ಅಧ್ಯಕ್ಷರೇ. ಅಧ್ಯಕ್ಷರೇ, ನಂದು ಹುಲಸೂರು ತಾಲೂಕಾ ನೀವೆಲ್ಲರ ಕೇಳಿರಿ, 18 ಊರುಗಳವ ಒಂದು ತಾಲೂಕಾ ನಮ್ಮದು, 18 ಊರುಗಳು. ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಾರ, ದಯಮಾಡಿ 50-60 ಹಳ್ಳಿ ಮೇಕಾರ್ ಸಾಯ್ಗೋ ಸರ್ಕಲ್ ಸೇರಿಸಿ ಅದಕ್ಕೊಂದು ಸಮರ್ಪಕ ತಾಲೂಕ ಮಾಡಿಕೊಡ್ರಿ ಅಂತ ಹೇಳಿ ನಮ್ಮ ಬೇಡಿಕೆ ಅದ.
ಅದಕ್ಕೆ ಉತ್ತರ.
ಅದ್ರ ಜೊತೆಗೆ ಅಧ್ಯಕ್ಷರೇ, ಸಚಿವರೇ, ಏಡೆಡ್ ಸ್ಕೂಲ್ಗಳದೊಳಗ ಶಿಕ್ಷಕರು ರಿಟೈರ್ಡ್ ಆಗ್ಯಾರ, ಶಿಕ್ಷಕರು ಸತ್ತಾರ, ಅಲ್ಲಿ ಶಿಕ್ಷಕರಿಗೆ ತುಂಬತಕ್ಕಂಥದ್ದಾಗ್ತಾ ಇಲ್ಲ. 11,000 ಶಿಕ್ಷಕರು ಕರೆದ್ರೆ ನೀವು ಧನ್ಯವಾದ ಹೇಳ್ತೀನಿ ನಾನು. ಆದ್ರೆ ಅಲ್ಲಿ ತನಕ ಅದ್ರ ಪರಿಸ್ಥಿತಿ ಏನು? ಇವತ್ತಿಗೆ ಬಿ ಬಸವ ಕಲ್ಯಾಣದ ಸಚಿವರೇ, ಏಕೋಪಾಧ್ಯಾಯ ಶಾಲೆಗಳು ನಮ್ಮ ಕಡೆ, ಒಂದು ಶಾಲೆದಾಗ ಒಬ್ಬನೇ ಮಾಸ್ತರ್ ನಮ್ಮಲ್ಲಿ, ಒಂದು ಸ್ಕೂಲ್ ಒಳಗೆ ಒಬ್ಬನೇ ಟೀಚರ್, ಏಕೋಪಾಧ್ಯಾಯ ಶಾಲೆಗಳು.
ಓಕೆ, ಆಯ್ತು
ದಯಮಾಡಿ ಆದಷ್ಟು ಜಲ್ದಿ ಈ ಸಮಸ್ಯೆಗಳು ತಾವು ಬಗೆಹರಿಸಬೇಕಂತ ಹೇಳಿ ತಮ್ಗೆ ವಿನಂತಿ ಮಾಡ್ತೀನಿ.
ಮಾನ್ಯ ಮಂತ್ರಿಗಳು.
ತಾವು ಒಳ್ಳೆ ಕೆಲಸ ಮಾಡ್ಲತ್ತೀರಿ, ನನಗೆ ಗೌರವದ ನಿಮ್ಮ ಬಗ್ಗೆ.
ಓಕೆ, ಅದು ಹೊರಗೆ ಪೇಪರಲ್ಲಿ.